ನಾಳೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಭೇಟಿ ಮಾಡಕ್ಕೆ ಹೋಗ್ತಾ ಇದೀವಿ. ಈ ಒಂದು ಭೇಟಿ ಮಾಡೋದ್ರಲ್ಲಿ ತುಂಬ ಏನಪ್ಪ ಅಂದರೆ, ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿನ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಮತ್ತು ಗೃಹ ಸಚಿವರು ತುಂಬ ಗಂಭೀರವಾಗಿ ತಗೊಬೇಕಾಗಿ ತಗೊಬೇಕಾಗಿರೋಂಥ ವಿಚಾರ ಏನಪ್ಪ ಅಂತಂದರೆ, ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ. ಆಪೋಸಿಷನ್ ಲೀಡರ್ ಇರಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿ Siddaramaiah sir S C, S T ಮತ್ತು ಒ ಬಿ ಸಿಗೆ ತರ್ಟಿ ತ್ರೀ ಇಯರ್ಸು, ಜನರಲ್ ಮೆರಿಟ್ಗೆ ತರ್ಟಿ ತರ್ಟಿ ಇಯರ್ಸು ಕಾಯಂ ಮಾಡಿ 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 ಅಂತ ಹೇಳ್ಬಿಟ್ಟು ಪತ್ರ ಬರೆದಿದ್ರು. ಆದರೆ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು, ಇಲ್ಲಿವರೆಗೂ ಆ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಬಗ್ಗೆ ಒಂದು ಚೂರುನು ಗಮನ ತಗೊಂಡಿಲ್ಲ ಸರ್ಕಾರ. ಈ ಒಂದು ಈ ಕೂಡಲೇ ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿನ ಮಾನ್ಯ ಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಗಂಭೀರವಾಗಿ ತಗೊಂಡು ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ನ ಜಾಸ್ತಿ ಮಾಡಲೇಬೇಕು, ತರ್ಟಿ ತರ್ಟಿ ತ್ರೀ ಇಯರ್ಸ್ ಕಾಯಂ ಮಾಡಬೇಕು ಅಂತ ಹೇಳ್ಬಿಟ್ಟು ನಾಳೆ ಹೋಗಿ ಮನವಿ ಮಾಡ್ಕೊತೀವಿ. ಯಾಕೆ ಅಂತಂದರೆ, ನೆರೆಹೊರೆ ರಾಜ್ಯಗಳಲ್ಲಿ, ಅಂದರೆ ಬೇರೆ ನಮ್ಮ ಇಂಡಿಯಾದಲ್ಲಿ ಕರ್ನಾಟಕ ಬಿಟ್ಟು ಬೇರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲಿ ತುಂಬ ಕಡಿಮೆ ಇದೆ ವಯೋಮಿತಿ. ಈ ಒಂದು ವಯೋಮಿತಿ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾಳೆ ಚರ್ಚೆ ಮಾಡಿ ಮನವಿ ಮಾಡ್ಕೊತೀವಿ. ಸಪೋಸ್ ಸ್ಪಂದಿಸಿದ್ರೆ ಓಕೆ, ಇಲ್ಲ ಅಂತಂದರೆ ನಮ್ಮ ಹೋರಾಟ ನಿರಂತರ ನಿರ ನಿರಂತರವಾಗಿರುತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಜಾಸ್ತಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಈ ಈ ಒಂದು ವಿಡಿಯೋ ಮುಖಾಂತರ ನಾನು ಕೇಳ್ಕೊತೀನಿ. Thank you so much. ನಮಸ್ಕಾರ.